ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ. ಭಾಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಹೈಸ್ಕೂಲ್ ಶಾಲಾ ಶಿಕ್ಷಕರ ನೇಮಕಾತಿ HSTRಗೆ PG ಕಡ್ಡಾಯ ಇದೇನಾ, PG compulsory ಇದೇನಾ ಅನ್ನೋದ್ರ ಬಗ್ಗೆ ಭಾಳಷ್ಟು ಕಮೆಂಟನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಇಂದಿನ ಈ ಒಂದು ವಿಡಿಯೋದಲ್ಲಿ ಹೈಸ್ಕೂಲ್ ಶಾಲಾ ಶಿಕ್ಷಕರ ನೇಮಕಾತಿಗೆ PG ಮತ್ತು TET compulsory ಇದೇನಾ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿನ್ನೆ ಅಷ್ಟೇ ಒಂದು ಕರ್ನಾಟಕ ರಾಜ್ಯ ಪತ್ರ ಬಂದಿದೆ, I think ನೀವು ಕೂಡ ನೋಡಿರ್ಬೋದು. ಅದರಲ್ಲಿ PST ಮತ್ತು GPSTR backup score ಬಗ್ಗೆ ಡೀಟೇಲ್ಡ್ ಅಪ್ಡೇಟನ್ನು ನೀಡಿದ್ದಾರೆ. ಅದಾದ ಮೇಲೆ ಇಂದಿನ ದಿನಪತ್ರಿಕೆಯಲ್ಲಿ ಉದ್ಯೋಗ ಆಕಾಂಕ್ಷಿಗಳಿಗೆ 5 ವರ್ಷ ವಯೋ ಸಡಲಿಕೆ ಅಂತ ಇದೆ. ಸೊ ಅದರ ಕುರಿತು ಕೂಡ ಒಂದು ಲೇಟೆಸ್ಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು ನಿಮಗೆ. ಸೊ ಅದಾದ ಮೇಲೆ ಏಪ್ರಿಲ್ನಲ್ಲಿ ಮತ್ತೊಂದು TET ಎಕ್ಸಾಮಿನೇಷನನ್ನು ಕಂಡಕ್ಟ್ ಮಾಡ್ತಾ ಇದೆ ಶಿಕ್ಷಣ ಇಲಾಖೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಆಲ್ಮೋಸ್ಟ್ ಭಾಳಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳು ಬರ್ತಾ ಇವೆ. ಬಟ್ CSC ಅಧಿಕಾರಿಗಳ ಜೊತೆ ಶಿಕ್ಷಕ ಆಕಾಂಕ್ಷಿಗಳು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಕುರಿತು PG ಮತ್ತು TET compulsory ಇದೇನಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಸೊ ಹಾಗಾಗಿ C&R rules ಏನಿದೆ, ಇನ್ನೂ HSTR C&R rules ಏನೂ ಕೂಡ ಬಂದಿಲ್ಲ. PST ಮತ್ತು GPSTR ಮಾತ್ರ ಬಂದಾಗಿದೆ. ಬಟ್ HSTRಗೆ ಪ್ರೆಸೆಂಟ್ ಆಗಿರುವ ರೂಲ್ಸ್ ಪ್ರಕಾರ TET ಮತ್ತು PG compulsory ಇರುವುದಿಲ್ಲ. ಈ ಸಾರಿ ನೇಮಕಾತಿಯನ್ನು ಮಾಡ್ತಾ ಇದ್ದಾರೆ. ಪ್ರಸ್ತುತ ಈ ಬಾರಿ ನೋಟಿಫಿಕೇಷನ್ ಆದ ಮೇಲೆ I think maybe PG ಮತ್ತು TET compulsory ಇರುವುದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ CSC ಅಧಿಕಾರಿಗಳು ಅನ್ನೋದ್ರ ಬಗ್ಗೆ ಶಿಕ್ಷಕ ಆಕಾಂಕ್ಷಿಗಳು ಮಾಹಿತಿಯನ್ನು ನೀಡ್ತಾ ಇದ್ದರು. ಸೊ ಹಾಗಾಗಿ TET ಮತ್ತು PG compulsory ಇದೇನಾ ಅಥವಾ ಇಲ್ಲ ಏನು ಕ್ವಶನ್ ಇದೆ, ಇದಕ್ಕೆ ಮೋಸ್ಟ್ ಪ್ರೊಬಾಬ್ಲಿ PG ಮತ್ತು TET compulsory ಮಾಡುವುದಿಲ್ಲ. Hope for the best. ನೀವು ನಿಮ್ಮ ಪ್ರಿಪರೇಷನನ್ನು ಮಾಡಿ. HSTR C&R rule ಬಂದ ಮೇಲೆ ಡೀಟೇಲ್ ಆಗಿ ನಮಗೆ ಅಪ್ಡೇಟ್ ಬರುತ್ತೆ. ಬಟ್ ಮೋಸ್ಟ್ ಪ್ರೊಬಾಬ್ಲಿ ಇರುವುದಿಲ್ಲ ಅನ್ನೋದ್ರ ಬಗ್ಗೆ ಒಂದು ಹೋಪ್ ಇದೆ ನಮಗೂ ಕೂಡ. ಇದೇ ಥರ ಮಾಹಿತಿಗೋಸ್ಕರ like, share and subscribe. Thank you.